T V Kannada. ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ.
ವೀಕ್ಷಕರೇ ನಮಸ್ತೆ. ಇಲ್ಲಿ ಸರ್ಪಶಾಂತಿ ಬಗ್ಗೆ ನಾವು ಮಾತಾಡೋಕೆ ಬಂದಿದ್ದೀವಿ. ಇಲ್ಲಿ ಸರ್ಪಮಂಡಲ ಎಲ್ಲ ಬಿಡಿಸಿದ್ದಾರೆ. ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಗುರುಗಳ ಕಡೆಯಿಂದ ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ತೆ.
ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹೊಸಕೋಟೆ ತಾಲೂಕು ಭಕ್ತರಳ್ಳಿ ಶ್ರೀ ವರಪ್ರದಾಯಕ ಶನೇಶ್ವರ ಸ್ವಾಮಿ ಮತ್ತು ಭದ್ರಕಾಳಿಯಮ್ಮನವರ ಒಂದು ಶಕ್ತಿಪೀಠ. ಇಲ್ಲಿ ಬಿಡಿಸಿದಂಥ ಒಂದು ಮಂಡಲ ಅದು ಸರ್ಪಮಂಡಲ, ಸುಬ್ರಹ್ಮಣ್ಯ ಸ್ವಾಮಿ ಮಂಡಲ. ಇದು ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ ವಿಶೇಷವಾಗಿ ಮಾಡತಕ್ಕಂಥ ಒಂದು ಮಂಡಲ. ಇದರಲ್ಲಿ ಮಾರ್ಚು ಹತ್ತನೇ ತಾರೀಕು ಅಮಾವಾಸ್ಯೆ ಭಾನುವಾರ ಆವತ್ತಿನ ದಿನ ಇದನ್ನು ಹಮ್ಮಿಕೊಂಡಿದ್ದೀವಿ. ಅದರ ಬಗ್ಗೆ ನಾವು ಇಲ್ಲಿ ಮಾಹಿತಿ ಕೊಡಬೇಕಂತ ಹೇಳಿದ್ದೀವಿ.
ಸರಿ ಗುರುಗಳೇ, ಇನ್ನೊಂದು ಪ್ರಮುಖವಾಗಿ ಏನಂದರೆ, ಯಾವುದೇ ಒಂದು ಪೂಜೆ ಮಾಡಿಸ್ಬೇಕಾದ್ರೆ ಸಂಕಲ್ಪ ಅಥವಾ ಪ್ರಾಯಶ್ಚಿತ್ತ ಅನ್ನೋದು ಮಾಡಿಸ್ತಾರೆ. ಇದನ್ನು ಯಾಕೆ ಮಾಡಿಸ್ಬೇಕು, ಇದನ್ನು ಮಾಡಿಸೋದ್ರಿಂದ ಪ್ರಯೋಜನ ಏನು?
ಒಂದು ಮನೆ ಕಟ್ಟಬೇಕಾದ್ರೆ, ಯಾವುದೇ ಒಂದು ದೇವಾಲಯ ಕಟ್ಟಬೇಕಾದ್ರೆ, ಪ್ರತಿಯೊಂದು ಒಂದು ವಿದ್ಯೆ ಕಲಿಬೇಕಾದ್ರೆ ಫೌಂಡೇಶನ್ ಎಷ್ಟು ಮುಖ್ಯನೋ, ಪ್ರಾಯಶ್ಚಿತ್ತ ಮತ್ತು ಸಂಕಲ್ಪವಿಲ್ಲದ ಪೂಜೆ, ಯಾಗ, ಯಜ್ಞ, ತಪಸ್ಸು ಅದು ನಿಷ್ಪ್ರಯೋಜಕ. ಹಂಗಾಗಿ ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಸಹ ಪ್ರಾಯಶ್ಚಿತ್ತ ಮತ್ತು ಸಂಕಲ್ಪ ಇಂಪಾರ್ಟೆಂಟು. ಹಂಗಾಗಿ ಅದಕ್ಕಾಗಿ ನಾವು ಪ್ರಾಯಶ್ಚಿತ್ತ ಮಾಡಿಸ್ತೀವಿ.
ಸರಿ ಗುರುಗಳೇ, ಮತ್ತು ಇನ್ನೊಂದು, ಈಗ ನವಗ್ರಹಗಳಂತ ಬಂದಾಗ ಗುರುಗಳೇ, ಮನುಷ್ಯನಿಗೆ ಯಾವುದೇ ರೀತಿಯಾದ ತೊಂದರೆ ಆದರೂ ಸಹ ಸಹ ಇದು ನವಗ್ರಹಗಳಿಂದಲೇ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ನಮಗಿದೆ. ಅದು ಯಾವ ಥರ ಅನ್ನೋದನ್ನು ನಿಮ್ಮ ಕಡೆಯಿಂದ ತಿಳಿಸ್ಕೊಡ್ಬೇಕು.
ಇದರಲ್ಲಿ ಹೇಳಬೇಕಂದ್ರೆ ಈ ಸರ್ಪ ಸಂಸ್ಕಾರ ಬಗ್ಗೆ ಹೇಳಕ್ಕೋದ್ರೆ ಇವತ್ತೆಲ್ಲ ಹೇಳಿದ್ರು ಸಾಕಾಗಲ್ಲ. ಕಾರಣ ಏನಂದರೆ, ಒಂದು ಸಾವಿರ ತಲೆ ಇರೋಂಥ ಒಂದು ಸರ್ಪಕ್ಕ, ಸಾವಿರ ತಲೆ ಸಾವಿರ ಹೆಡೆ ಇರೋಂಥ ಒಂದು ಸರ್ಪಕ್ಕ, ಒಂದು ಸರ್ಪಕ್ಕೆ ಎರಡು ನಾಲಿಗೆ ಅಂದರೆ ಎರಡು ಸಾವಿರ ನಾಲಿಗೆ ಇದೆ. ಅಂತ ಎರಡು ಸಾವಿರ ನಾಲಿಗೆ ಇರೋಂಥ ಆದಿಶೇಷನಿಗೆ ನಾರಾಯಣನ ಬಗ್ಗೆ, ಶಿವನ ಬಗ್ಗೆ ವರ್ಣನೆ ಮಾಡೋಕ್ಕೆ ಸಾಕಾಗದೆ ಬಂದ್ಬಿಡುತ್ತೆ. ಎರಡು ಸಾವಿರ ನಾಲಿಗೆ ಇಟ್ಕೊಂಡು, ಇನ್ನು ಒಂದು ನಾಲಿಗೆ ಇಟ್ಕೊಂಡು ನಾವು ಎಷ್ಟು ಮಾತ್ರ ಈ ಭಗವಂತನ ಬಗ್ಗೆ ವರ್ಣನೆ ಮಾಡೋಕ್ಕೆ ಅಸಾಧ್ಯ. ಹಂಗಾಗಿ ಇದನ್ನೆಲ್ಲ ನಾವು ವೀಕ್ಷಕರಿಗೆ ಹೇಳೋಕ್ಕೆ ಆಗಲ್ಲ. ಒಂದು ಎಪಿಸೋಡ್ಗೆ ಎಷ್ಟು ಬೇಕೋ ಅಷ್ಟು ನಾನು ಹೇಳ್ತೀನಿ. ಈಗಾಗಲೇ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಒಂದು ನಾಲ್ಕರಿಂದ ಐದು ಸರ್ಪಶಾಂತಿ ವರ್ಷಕ್ಕೆ ನಾಲ್ಕರಿಂದ ಐದು ನಾವು ಸಾಮೂಹಿಕವಾಗಿ ಮಾಡ್ತಾ ಬರ್ತಾ ಇರ್ತೀವಿ. ಹಂಗಾಗಿ ಬರೋ ತಿಂಗಳಲ್ಲಿ ಮಾರ್ಚ್ ಹತ್ತನೇ ತಾರೀಕು ಅಮಾವಾಸ್ಯೆ ಇರೋದರಿಂದ ಅವತ್ತು ವಿಶೇಷವಾಗಿ ಇದನ್ನು ವೀಕ್ಷಕರಿಗಾಗಿ ಅನೇಕ ಫೋನ್ ಕಾಲ್ಸ್ ಬರ್ತಾ ಇರ್ತವೆ ನಮಗೆ. ಈಗಾಗಲೇ ಹೋದ ತಿಂಗಳಲ್ಲಿ ಮಾಡಿದ್ವಿ, ಅದಕ್ಕೆ ಮುಂಚೆ ತಿಂಗಳಲ್ಲೂ ಮಾಡಿದ್ದೀವಿ. ಈಗ ಬರ್ತಾರಂಥ ಫೋನ್ಗಳಿಗಾಗಿ ಸಾಮೂಹಿಕವಾಗಿ ಯಾವಾಗ ಮಾಡ್ತೀರಂತ ತುಂಬ ಫೋನ್ ಕಾಲ್ಸ್ ಬರ್ತಾ ಇದೆ. ಹಾಗಾಗಿ ಈ ಸಾರಿನೂ ಅದನ್ನು ವ್ಯವಸ್ಥೆ ಮಾಡಿದ್ವಿ. ಬರೋ ತಿಂಗಳಲ್ಲಿ ಮಾರ್ಚ್ ಐದನೇ ತಾರೀಕು ಹತ್ತನೇ ತಾರೀಕು ಭಾನುವಾರ ಆವತ್ತು ಇಟ್ಕೊಂಡಿದ್ದೀವಿ. ಇದರಿಂದ ಸರ್ಪ ಸಂಸ್ಕಾರದಲ್ಲಿ ಏನೇನು ಸಿಗುತ್ತೆ, ಹ್ಯಾಕಿಂಗ್ ಬರುತ್ತೆ, ಸರ್ಪದೋಷ ಹ್ಯಾಕ್ ಬರುತ್ತೆ ಅನ್ನೋದು ನಾವು ತಿಳ್ಕೊಳಕ್ಕೆ ಹೋದರೆ ಸರ್ಪಗಳಿಗೂ ಮತ್ತು ನವಗ್ರಹಗಳಿಗೂ ನವಗ್ರಹಗಳಿಗೂ ಮಾನವರಿಗೂ ನಿಕಟ ಸಂಬಂಧ ಇದೆ. ಹಂಗಾಗಿ ಸರ್ಪದೋಷವಿಲ್ಲದ ಮನುಷ್ಯನೇ ಇಲ್ಲ ಅಂತ ಇದನ್ನು ವೀಕ್ಷಕರಿಗಾಗಿ ಒಂದು ಸಣ್ಣ ಉದಾಹರಣೆ ಕೊಟ್ಟು ನಾನು ಹೇಳಬೇಕಾಗುತ್ತೆ. ಕೈಲಾಸದಲ್ಲಿ ಒಂದು ಸಾರಿ ಎಲ್ಲ ದೇವತೆಗಳು ಕುಳಿತಿರ್ಬೇಕಾದ್ರೆ ಬ್ರಹ್ಮದೇವರು ಓಂಕಾರದ ಬಗ್ಗೆ ಒಂದು ಸಾವಿರ ವರ್ಷಗಳ ಕಾಲ ಒಂದು ಸಾವಿರ ವರ್ಷಗಳ ಕಾಲ ಅದನ್ನು ಪ್ರಚಾರ ಮಾಡಿದಂತೆ. ಒಂದು ಸಾವಿರ ವರ್ಷ ದೇವತೆಗಳ ಲೆಕ್ಕದಲ್ಲಿ ಒಂದು ಸಾವಿರ ವರ್ಷ ಅಂದರೆ ಅರ್ಧ ಗಳಿಗೆ ಅಷ್ಟೆ. ಹಂಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅದನ್ನು ಹತ್ತು ಸಾವಿರ ವರ್ಷ ಆದಷ್ಟು ಓಂಕಾರದ ಬಗ್ಗೆ ಅತಿ ಹೆಚ್ಚಾಗಿ ಸೃಷ್ಟಿಕರ್ತನನ್ನು ಮೀರಿ ಮಾತಾಡ್ತಾರೆ. ಆಗ ಶಿವನಿಗೆ ಕೋಪ ಬಂದು ಶಾಪ ಬಿಡ್ತಾರೆ ಷಣ್ಮುಖ ಸ್ವಾಮಿಗೆ, ನೀನು ಸರ್ಪರೂಪದಲ್ಲಿ ಒಂದು ಹಾವಾಗಿ ಭೂಲೋಕದಲ್ಲಿ ವಾಸ ಮಾಡು, ದೊಡ್ಡವ್ರಿಗೆಲ್ಲ ಹೆದರುತ್ತರ ಮಾಡಿದ್ದೆ ಅಂತೇಳಿ ಶಾಪ ಕೊಟ್ಟಾಗ ಅವಾಗ ಅವರು ನಮ್ಮ ಈಗ ಕುಕ್ಕೆ ಸುಬ್ರಹ್ಮಣ್ಯ ಆ ಪ್ರಾಂತ್ಯದಲ್ಲಿ ಅವರು ಸರ್ಪವಾಗಿ ಇರ್ತಾರೆ. ಪಾರ್ವತಿ ದೇವಿಗೆ ಬಹಳಷ್ಟು ದುಃಖ ಆಗಿ ಶಿವನನ್ನು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡ್ಕೊಂಡು ಕೇಳಿದಾಗ ಆಗ ಹೋಗಿ ಸರ್ಪರೂಪದಲ್ಲಿದ್ದಂಥ ಸುಬ್ರಹ್ಮಣ್ಯ ಸ್ವಾಮಿ ಹುತ್ತಕ್ಕ ಚೌತಿಯಿಂದ ಹಿಡಿದು ಅಮಾಸೆವರೆಗೂ ನೂರ ಎಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಮಗನನ್ನು ಸರ್ಪವನ್ನು ಮಗನನ್ನಾಗಿ ಮಾಡಿಕೊಂಡು ಕೈಲಾಸಕ್ಕೆ ಬಂದು ವಿಷ್ಣು ಕಡೆಯಿಂದ ಮಾ ಯಥಾಪ್ರಕಾರ ದರ್ಶನ ಕೊಡಿಸ್ತಾರೆ. ಹಂಗಾಗಿ ಮಾನವರಿಗೆ ಪಾರ್ ಪಾರ್ವತಿನೇ ಆ ರೀತಿಯಾಗಿ ಒಂದು ದುಃಖಪಟ್ಟರು. ಸರ್ಪದೋಷದಿಂದ ವಿಮುಕ್ತಿಯಾಗಿರೋದು ದೇವತೆಗಳು ಮಾತ್ರ. ಇದು ಈ ಸರ್ಪದೋಷದಿಂದ ಆಗದಿರೋಂಥ ಕೆಲಸಗಳೇ ಯಾವ ಇರಲ್ಲ. ಹಾಗಾಗಿ ಪ್ರತಿ ಅಮಾವಾಸ್ಯೆಯಲ್ಲಿ ಮುಂಚೆ ಚೌತಿಯಿಂದ ಹನ್ನೊಂದು ದಿನ ಹುತ್ತು ಪ್ರದಕ್ಷಿಣೆ ಮಾಡಿ ಯಾರು ಈ ಸರ್ಪ ಸಂಸ್ಕಾರ ಸರ್ಪಶಾಂತಿ ಮಾಡಿಸ್ಕೊಳ್ತಾರೋ ಎಲ್ಲ ರೀತಿಯಿಂದಲೂ ಕಷ್ಟ ನಷ್ಟಗಳಿಂದಲೂ ದಾರಿದ್ರ್ಯದಿಂದಲೂ ದೂರವಾಗ್ತಾರೆ. ಹಾಗಾಗಿ ಮೇಲಾಗಿ ಇನ್ನೊಂದು ಹೇಳಬೇಕಂದ್ರೆ ಯಾವ್ಯಾವ ದೋಷಗಳಿಂದ ಬರುತ್ತೆ ಅಂತಂದರೆ ಸುಮಾರು ಮನುಷ್ಯನಿಗೆ ಇಂಪಾರ್ಟೆಂಟಾಗಿ ಅರವತ್ತ್ನಾಲ್ಕು ದೋಷಗಳು ಬರ್ತವೆ. ಇದರಲ್ಲಿ ಅರವತ್ತ್ನಾಲ್ಕು ದೋಷಗಳನ್ನು ನಾವು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಈಗ ಗಂಡ ಹೆಂಡತಿ ಕಲಹ ಅಂತೂ ಕೇಳ ಕೇಳೋಕ್ಕಾಗಲ್ಲ, ಅಷ್ಟಿದೆ. ಅದು ಸರ್ಪದೋಷದಿಂದ ಬರುತ್ತೆ ಅಂತ. ನವಗ್ರಹಗಳಿಂದ ಯಾವುದೇ ಒಂದು ಪಂಚಾಂಗ ಆಗ್ಬೋದು, ಮತ್ತು ಯಾವುದೇ ಒಂದು ಶಾಸ್ತ್ರದ ಆಗ್ಬೋದು, ಮಾನವನಿಂದ ಯಾವುದೇ ತಗೊಂಡೋಕೆ ಹೋದ್ರೂ ಅದು ಜಾತಕ ದೋಷದಿಂದ ನೋಡಿದಾಗ ಅದು ಕುಂಡಲಿ ಹಾಕಿದಾಗ ಸರ್ಪಗಳಿಂದಲೇ ಅಯ್ಯ ಇದು ನವಗ್ರಹಗಳಿಂದ ನವಗ್ರಹಗಳಿಂದಲೇ ಬರುತ್ತೆ. ಹಾಗೆ ನವಗ್ರಹ ದೋಷದಿಂದ ಸರ್ಪದೋಷ ಪ್ರತಿಯೊಂದು ನವಗ್ರಹಗಳಿಗೂ ಸರ್ಪಕ್ಕೂ ಸಂಬಂಧ, ನಿಕಟ ಸಂಬಂಧ ಇದೆ.
ಸುಲಭವಾಗಿ ಸರ್ಪ ಸಂಸ್ಕಾರದಿಂದ ನವಗ್ರಹ ದೋಷ ಹೋಗುತ್ತೆ. ಯಾವುದೇ ನವಗ್ರಹದ ಯಾವುದೇ ನವಗ್ರಹ ದೋಷದಿಂದ ದೋಷ ಸರ್ಪ ಸಂಸ್ಕಾರ ವಿಮುಕ್ತಿ ಆಗುತ್ತೆ. ಕೆಲವರಲ್ಲಿ ಅಕಾಲ ಮರಣವಾಗಿ ಹೋಗಿರ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡು ಹೋಗಿರ್ತಾರೆ, ವಿಷ ಕೂಡ ಸತ್ತಿರ್ತಾರೆ, ಆಯುಷ್ಯು ಮುಗಿದೇ ಸತ್ತು ಹೋಗಿರ್ತಾರೆ. ಅಂಥದ್ದೆಲ್ಲ ಪ್ರೇತಾತ್ಮಗಳಾಗಿ ಹರಿತಾರಂಥದ್ದಕ್ಕಾಗಿ ಆಶ್ಲೇಷ ಬಲಿ ಪ್ರಾಮುಖ್ಯವಾದದ್ದು. ಮತ್ತು ಸರ್ಪದೋಷ ಸರ್ಪ ಸಂಸ್ಕಾರದಲ್ಲಿ ಆಶ್ಲೇಷ ಬಲ ಬರೋದ್ರಿಂದ ಅದು ಎಲ್ಲ ಬಿಡುಗಡೆ ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ಕಷ್ಟ ನಷ್ಟಗಳಿರ್ತದೆ. ಮತ್ತು ಈ ಗಂಡ ಹೆಂಡತಿ ಗಂಡತಿ ಅಲ್ಲದೆ ಮಕ್ಕಳಿಗೆ ತಂದೆ ತಾಯಿಗಳೇ ವಿರೋಧ, ಮಕ್ಕಳಿಗೆ ತಂದೆ ತಾಯಿಗಳಿಗೆ ಮಕ್ಕಳೇ ವಿರೋಧ ಆಗುವಂಥದ್ದು, ಮತ್ತು ಅಂಗಡಿ ವ್ಯವಹಾರಗಳಲ್ಲಿ ಆಗಲಿ, ವ್ಯಾಪಾರದಲ್ಲಿ ಆಗಲಿ, ಜನಾಕರ್ಷಣೆ ಆಗಲಿ, ಮತ್ತು ಯಾವುದೇ ಒಂದು ಬಿಸ್ನೆಸ್ ಮಾಡೋಕೆ ಹೋದಾಗ ಅದು ಬರೀ ಕೈ ತಪ್ಪಿ ಹೋಗುವಂಥ ಲಾಸು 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 ಅಂತ ಬರೋಂಥದ್ದಾಗಲಿ, ಅದು ಸರ್ಪದೋಷದಿಂದ ಬರುವಂಥದ್ದು. ಮತ್ತು ಮಕ್ಕಳಲ್ಲಿ ಎಷ್ಟೇ ವಿದ್ಯೆ ಇದ್ದರೂ ಸಹ ಅದು ಕ್ಷಣದಲ್ಲಿ ಜ್ಞಾಪಕ ಇಲ್ಲದೆ ಹೋಗಿ ಅವರು ಜ್ಞಾಪಕ ಶಕ್ತಿ ಕಳ್ಕೊಳ್ಳೋಂಥದ್ದು, ಯಾವಾಗಲೂ ರೋಗ ಜೀವನ ಇರೋಂಥದ್ದು, ಮತ್ತು ಎಷ್ಟೇ ದುಡಿದ್ರೂ ಸಾಲ ಜೀವನ, ಸಾಲ ಜೀವನದಲ್ಲಿ ಒದ್ದಾಟ ಇರೋಂಥದ್ದು, ಇದೆಲ್ಲ ಸರ್ಪದೋಷದಿಂದ ಬರೋಂಥದ್ದು. ಗಂಡ ಹೆಂಡತಿ ಕಲಹ ಅದು ಸರ್ಪದೋಷದಲ್ಲಿ. ಆಮೇಲೆ ಸಡನ್ನಾಗಿ ವಿಚ್ಛೇದನ ಆಗುವಂಥದ್ದು, ಡೈವರ್ಸ್ ಆಗುವಂಥ ಕೇಸ್ಗಳು ಅದು ಸರ್ಪದೋಷದಿಂದ ಬರುವಂಥದ್ದೇ. ಪ್ರಾಣಿಗಳ ಮೇಲೆ ವಾಹನಗಳತ್ತಂಥದ್ದು ಅದು ಸರ್ಪದೋಷನೇ. ಬರೀ ಹೆಣ್ಣು ಮಕ್ಕಳೇ ಇದ್ದರೂ ಸರ್ಪದೋಷ, ಬರೀ ಗಂಡು ಮಕ್ಕಳಿದ್ದರೂ ಸರ್ಪದೋಷ, ರೋಗ ಜೀವನ, ಈ ಸಡನ್ನಾಗಿ ಆಪ್ರೇಷನ್ ಆಗೋಂಥದ್ದು, ಇಂಥವೆಲ್ಲ ಹೇಳ್ತಾ ಹೋದರೆ ನೂರಾರು ಸಮಸ್ಯೆಗಳಿರ್ತವೆ. ಅದಕ್ಕೆಲ್ಲ ಈ ಸರ್ಪದೋಷ ತುಂಬ ಇಂಪಾರ್ಟೆಂಟು. ಹಾಗಾಗಿ ಎಲ್ಲ ಇದನ್ನು ಯಾರು ಬೇಕಾದರೂ ಮಾಡ್ಕೋಬಹುದು. ಮಾಡೋಂಥ ರೀತಿ ನೀತಿಗಳು ಗೊತ್ತಿರೋ ಕಡೆ ಹೋಗಿ ಮಾಡಿಸ್ಕೊಂಡ್ರೆ ತುಂಬ ಅನುಕೂಲ ಇದೆ.
ಗುರುಗಳೇ, ಮತ್ತೊಂದು ಪ್ರಶ್ನೆ, ನವಗ್ರಹಗಳು ಮತ್ತು ನಾಗರಗಳಿಗೆ ಯಾವುದಾದ್ರೂ ಸಂಬಂಧ ಇದೆಯಾ?
ಇದುವರೆಗೂ ಕೇಳಿದಂಥ ಪ್ರಶ್ನೆ ಅದು ಮೊದಲೇ ಹೇಳಿದ್ದೀವಿ. ಈಗ ಅಂಗಾರಕ ದೋಷ ಒಂಬತ್ತು ನವಗ್ರಹಗಳಿಗೂ ಒಂಬತ್ತು ಇದೆ. ಅನಂತ, ವಾಸುಕಿ, ತಕ್ಷಕ, ಶಂಖಪಾಲ, ಈ ಥರ ದೇವತೆಗಳು, ನಾಗದೇವತೆಗಳು, ಅದು ನಾಗರಗಳು, ನಾಗದೇವತೆಗಳಿಗೂ ಮತ್ತು ಸ ನವಗ್ರಹಗಳಿಗೂ ನಿಕಟ ಸಂಬಂಧ ನಾನು ಮೊದಲೇ ಹೇಳಿದೆ. ಎಲ್ಲ ಮಾನವನಿಗೂ ಹೊಳಿತು ಮತ್ತು ಕೆಡ ಕೆಟ್ಟದ್ದು ಎಲ್ಲ ಬರುತ್ತದ್ದು. ಮಾಂತ್ರಿಕ ದೋಷ ಆಗ್ಬೋದು, ಮತ್ತು ಜಾತಕದಲ್ಲಿ ದೋಷ ಆಗುವಂಥದ್ದು, ಯಾವುದೇ ದೋಷ ಬರಬೇಕಾದ್ರೆ ಅವನ ಉದ್ಧಾರಕ್ಕೂ ಮತ್ತು ನಾಶಕ್ಕೂ ನವಗ್ರಹಗಳೇ ಕಾರಣ. ಆ ನವಗ್ರಹಗಳಿಗೂ ಮತ್ತು ನಾಗದೇವತೆಗಳಿಗೂ ನಿಕಟ ಸಂಬಂಧ ಇದೆ. ನಾಗದೋಷ ಪರಿಹಾರದಿಂದ ನವಗ್ರಹಗಳು ಸಂಪೂರ್ಣ ಶಾಂತರಾಗ್ತಾರೆ. ಯಾವುದೇ ತಗೊಳ್ಳಿ, ಈಗ ಅಂಗಾರಕ ದೋಷ ಇದೆ, ತುಂಬ ಇದೆ, ಅದಕ್ಕೆ ಸರ್ಪದೋಷ. ಯಾಕಂದರೆ ಒಂಬತ್ತು ನವಗ್ರಹಗಳಿಗೂ ಒಂಬತ್ತು ಸರ್ಪಗಳು ಇದ್ದೇ ಇರ್ತವೆ. ಎಲ್ಲ ಸರ್ಪಗಳನ್ನು, ಎಲ್ಲ ನಾ ಸರ್ಪ್ ಸರ್ಪಗಳನ್ನು ಒಂದೊಂದು ದೇವತೆಗಳಿಗೆ ಅಧಿದೇವತೆಗಳಿರ್ತವೆ. ಹಾಗಾಗಿ ನವಗ್ರಹ ಶಾಂತಿ ಎಷ್ಟು ಪ್ರಾಮುಖ್ಯನೋ ಅದರ ನೂರು ಪಟ್ಟು ನಾಗಶಾಂತಿನೂ ಅಷ್ಟೇ ಪ್ರಾಮುಖ್ಯತೆ.
ಆ ನಾಗಶಾಂತಿಯಿಂದ ನವಗ್ರಹ ಶಾಂತಿ ಸಂಪೂರ್ಣವಾಗಿ ನವಗ್ರಹ ದೋಷದಿಂದ ಬಿಡುಗಡೆ ಆದಾಗ ಮಾನವನಿಗೆಲ್ಲ ಅನುಕೂಲಗಳಿಗೂ ಅನಾನುಕೂಲಕ್ಕೂ ಅದೇ ಕಾರಣ ಅಂತ ಹೇಳಿದ್ರಲ್ಲ, ಆದರೆ ಅಲ್ಲೇ ಸಿಗುತ್ತೆ, ಅಲ್ಲೇ ಇರುತ್ತೆ ರಿಸಲ್ಟು. ಹಂಗಾಗಿ ಸರ್ಪಶಾಂತಿ ತುಂಬ ಮುಖ್ಯವಾದದ್ದು. ಈಗ ವಾಸ್ತು ಕೆಟ್ಟೋಗಿರುತ್ತೆ, ಮನೆಯಲ್ಲಿ ಎಷ್ಟೇ ದುಡಿದು ಬಂದರೂ ಸಹ ಹಣ ನಿಲ್ತಾ ಇಲ್ಲ, sarpa dosha. ಕಾರಣ ಏನಂದರೆ ಈ sarpa dosha ಎಲ್ಲದಕ್ಕೂ ಬರುತ್ತಾ, ನವಗ್ರಹಗಳೇ ಮೂಲ ಕಾರಣ ಅಂತ ಹೇಳ್ತಾ ಇದ್ದಿರಲ್ಲ, ನವಗ್ರಹಗಳಿಂದಲೇ ಎಲ್ಲ ಬರ್ತಾರಂಥದ್ದು. ಹಂಗಾಗಿ ನವಗ್ರಹ ದೋಷ ಸುಲಭವಾಗಿ ಹೋಗ್ಬೇಕಾದ್ರೆ ಒಂದು ಸರ್ಪ ಸಂಸ್ಕಾರ ಮಾಡೋದ್ರಿಂದ ಎಲ್ಲ ನವಗ್ರಹ ದೋಷ ಶಾಂತಿ ಆಗ್ತಾರಲ್ಲ, ಇದನ್ನ ಯಾಕೆ ಮಾಡಬಾರ್ದು ನಾವು ಅಂತೇಳಿ ಮಾಡ್ತಾರಂಥದ್ದು. ಈಗ ಮಂಗ್ ಅಂಗಾರಕ ದೋಷ ಇದೆ ಅಂತ ಒಬ್ಬರಿಗಿದೆ, ರಾಹು ದೇಶ ರಾಹು ದೋಷ ಅಂತ ಒಬ್ಬರು ಹೇಳ್ತಾರೆ, ಒಬ್ಬರಿಗೆ ಇನ್ನೊಂದು ಬುಧಗ್ರಹ ದೋಷ ಅಂತ ಹೇಳಿದ್ರೆ ನವಗ್ರಹಗಳು ಒಬ್ಬೊಬ್ರಿಗೂ ಒಂದು ದೋಷ ಹೇಳ್ತಾ ಇರ್ಬೇಕಾದ್ರೆ ಎಲ್ಲದನ್ನೂ ಸೇರಿಸಿ ಒಂದು ಸರ್ಪ ಸಂಸ್ಕಾರ ಮಾಡಿದ್ರೆ ಎಲ್ಲ ನವಗ್ರಹಗಳು ಶಾಂತರಾಗ್ತಾರಲ್ಲ, ಹಂಗಾಗಿ ಇದು ತುಂಬ ಅನ ಅನುಕೂಲವಾದದ್ದು ಅಂತ ಹೇಳಿ ನಮ್ಮ ಗುರುಗಳು ನಮ್ಗೆ ಹೇಳ್ತಾ ಇದ್ರು, ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು. ಅದನ್ನು ಇವತ್ತು ಮೂವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಿ, ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಈಗ ಯಾವುದೇ ವ್ಯವಹಾರದಲ್ಲಿ ಕೈ ಬಾಯಿ ಎತ್ತುತ್ತಾ ಇಲ್ಲ, ಅವನು ಗಾಬರಿ ಆಗಂಥದ್ದು ಏನೂ ಇರಲ್ಲ, ಸುಮ್ಮನೆ ಹೋಗಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಏನೇನೋ ಮಾಡೋದಕ್ಕಿಂತ ಈಗ ಮೇಲಾಗಿ ದೇವತಾ ಸ್ವರೂಪ, ಎಲ್ಲ ದೇವತೆಗಳ ಸ್ವರೂಪ ನಾಗದ ನಾಗರಲ್ಲಿ ನಾಗದೇವತೆಯಲ್ಲಿ ಕಾಣಬಹುದು. ಈಗ ಒಂದು ಮಹಾವಿಷ್ಣು ತಗೋ, ಅದು ಹಾಸಿಗೆಯಾಗಿ ಸ್ವಾಮಿಗೆ ವಾಹನವಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ತಗೋ, ಅವ್ರಿಗೂ ವಾಹನವಾಗಿದೆ. ಒಂದು ಯಾವುದೇ ಒಂದು ಹೆಣ್ಣು ದೇವತೆ ತಗೊಳ್ಳಿ, ಅದಕ್ಕೂ ವಾಹನ ಇದೆ, ಆಭರಣವಾಗಿ ನಿಂತಿರ್ತಾರೆ ನಾಗದೇವತೆಗಳು. ಶಿವನಿಗೆ, ಸಾಕ್ಷಾತ್ ಶಿವನಿಗೆ ಕೊರಳಲ್ಲಿ ಆಭರಣವಾಗಿದ್ದಾರೆ. ಹಿಂಗಾಗಿ ಸರ್ಪದೇವತೆ ಅಂದರೆ ಎಲ್ಲ ದೇವತೆಗಳು ಮೂಲ ಸರ್ಪ. ಪ್ರತಿಯೊಂದು ದೇವತೆಗೂ ಆಭರಣವಾಗಲಿ ಹಾಸನಗಾಗಲಿ ಒಂದು ಯಾವುದೇ ಒಂದು ಅಲಂಕೃತವಾಗಿ ಸರ್ಪ ಇದ್ದೇ ಇರುತ್ತೆ. ಹಂಗಾಗಿ ಪ್ರೀತಿಕರವಾದದ್ದು. ಹಂಗಾಗಿ ಸರ್ಪದೋಷ ಒಂದು ಸರ್ಪಶಾಂತಿ ಒಂದು ಮಾಡಿಸಿದ ಸತ್ಯ ಆದರೆ ಮುನ್ನೂರ ಮೂವತ್ತು ಕೋಟಿ ದೇವತೆಗಳಿಗೆ ಪೂಜೆ ಮಾಡಿದಷ್ಟ ಒಂದು ಪುಣ್ಯ ಈ ಸರ್ಪ ನಾಗದೋಷದಲ್ಲಿದೆ, ಸರ್ಪ ಪೂಜೆಯಲ್ಲಿದೆ. ಆಶ್ಲೇಷ ಬಲಿ ಯಾಕೆ ಮಾಡ್ತಾರೆ? ಮೊದಲನೇ ಪ್ರಶ್ನೆ. ಆಶ್ಲೇಷ ಬಲಿ ಯಾಕೆ ಮಾಡ್ತಾರೆ ಅಂದ್ರೆ, ಈ ಹಕಾಲ ಮರಣವಾಗಿ ಈಗ ಹೋಗಿರ್ತಾರೆ. ನೂರು ವರ್ಷ ಬದುಕಂತ ಒಬ್ಬ ವ್ಯಕ್ತಿ ಐವತ್ತು ವರ್ಷದಲ್ಲಿ ದುರ್ಮರಣವಾದರೆ ಅವನು ಪ್ರೇತವಾಗಿ ಅಲಿತಾ ಇರ್ತಾನೆ ಅಂತ ನಾವೆಲ್ಲ ಹೇಳಂಥದ್ದು ಹಿಂದೆ ಋಷಿಗಳು ಹೇಳಿದರೆ ಬೇಕಾದಷ್ಟು ಎಲ್ರಿಗೂ ತಿಳಿದ ತಿಳಿದಿರಂಥ ವಿಷಯ. ಹಂಗಾಗಿ ಈಗ ಮೋಕ್ಷ ನಾರಾಯಣ ಬಲಿ ಮಾಡಬೇಕು, ಹಣ ಇರಲ್ಲ, ಸುಮಾರು ಹಣ ಖರ್ಚಾಗ್ತಾ ಇರ್ತದೆ. ಇದೇ ಸರ್ಪದೋಷದಲ್ಲಿ, ಇದೇ ನಾಗಶಾಂತಿಯಲ್ಲಿ ಇಲ್ಲ ಕೊನೆಯಲ್ಲಿ ನಾವು ಆಶ್ಲೇಷ ಬಲಿ ಮಾಡ್ತೀವಿ. ಆಶ್ಲೇಷ ಬಲಿಯಿಂದ ಪ್ರೇತ ಶಾಪ ಬಿಡುಗಡೆ ಆಗುತ್ತೆ. ಕೆಲವರಲ್ಲಿ ಒಂದು ಬಾಧಕ ಉಂಟು, ನಾವು ಎರಡು ಸರಿ ಮಾಡಿದ್ದೀರಿ, ನಾವು ಮೂರು ಸರಿ ಮಾಡಿದ್ವಿ, ನಮಗೆ ಅದು ಸರಿಯಾಗಿ ಕ್ಲಿಕ್ ಆಗಿಲ್ಲ, ಸರಿಯಾಗಿ ನಮಗೆ ಅದು ಫಲ ಕೊಟ್ಟಿಲ್ಲ ಅಂತ. ಅದು ಸಾಮಾನ್ಯವಾಗಿ ಕೆಲವರಲ್ಲಿ ಈಗ ಬೆಳಗ್ಗೆ ಎದ್ದರೆ ಮ ಮನುಷ್ಯನಿಗೆ ಒಂದು ಒಳ್ಳೆ ಸಂಸ್ಕಾರ ಇರಬೇಕು, ಮನೆಯಲ್ಲಾಗಲಿ ಮನಸ್ಸಲ್ಲಾಗಲಿ. ಬೆಳಗ್ಗೆ ಎದ್ದರೆ ಒಂದು ಜಪ ತಪ ಪೂಜೆ ಪುನಸ್ಕಾರಗಳು, ಒಂದು ಒಳ್ಳೆ ನಯ ವಿನಯ ಭಾವನೆಗಳು ಇದ್ದಂಥ ವ್ಯಕ್ತಿಗೆ ಆ ದೈವಿ ಎನರ್ಜಿ ಮೈ ತುಂಬಿಸ್ಕೊಂಡಿರ್ತಾರೆ, ಅವರಿಗೆ ಬೇಗ ಫಲ ಸಿಗುತ್ತೆ. ಕೆಲವರಲ್ಲಿ ಆ ಥರದ ಜೀವನ ಏನು ಮಾಡೋಕ್ಕಾಗಲ್ಲ, ಅದನ್ನು ಮೈಗೂಡಿಸ್ಕೊಂಡು ತುಂಬ ಕಷ್ಟ, ಅಂಥವ್ರಿಗೆ ಮೈ ಬಿಡೋದು ಕಷ್ಟ. ಹಾಗಾಗಿ ಇದನ್ನು ಒಂದು ಒಂದು ಸರಿ ಆಗಿಲ್ಲ, ಇನ್ನೊಂದು ಸರಿ ಮತ್ತೆ ಮಾಡಿಸ್ಕೋಬೇಕಾಗುತ್ತೆ. ಹಾಗಾಗಿ ಇದನ್ನು ಈ ಸರಿ ಮಾರ್ಚ್ ಹತ್ತನೇ ತಾರೀಕು ಇಟ್ಕೊಂಡಿದ್ದೀವಿ, ಅದನ್ನು ಸರಿಪಡಿಸ್ಕೋಬಹುದು.
ನೀವು ಹೇಳಿರೋ ಪ್ರಕಾರ ಈಗ ಸರ್ಪ ಅನ್ನೋದು ಎಲ್ಲ ದೇವತೆಗಳು ಪ್ರಿಯವಾದದ್ದು ಅಂತ ಹೇಳಿದ್ದೀರಾ. ನಮ್ಮ ಪ್ರಕಾರ ಕೇಳೋದು ಅಂದರೆ ಈಗ ಸುಬ್ರಹ್ಮಣ್ಯ ಸ್ವಾಮಿ ಅನ್ನೋದು ಪ್ರಮುಖವಾದ ಪಾತ್ರ ವಹಿಸ್ತಾರೆ ಈ ಸರ್ಪ ಅಂತ ಬಂದಾಗ. ಅದು ಯಾವ ಥರ ಹೇಗೆ ಅನ್ನೋದು ನಮಗೆ ಸ್ವಲ್ಪ ಗೊಂದಲ ಇದೆ ಗುರುಗಳೇ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ನಾನು ಈಗಲೇ ಹೇ ಆಗಾಗಲೇ ಹೇಳಿದೆ, ನಾನು ಕೈಲಾಸದಲ್ಲಿ ಒಂದು ಸಾರಿ ಬ್ರಹ್ಮದೇವರು ಓಂಕಾರವನ್ನು ಹತ್ತು ಸಾವಿರ ವರ್ಷಗಳ ಕಾಲ ಅದನ್ನು ಹತ್ತು ಸಾವಿರ ವರ್ಷ ಒಂದು ಸಾವಿರ ವರ್ಷಗಳ ಕಾಲ ಬ್ರಹ್ಮದೇವರು ಅದನ್ನು ಪ್ರಬೋಧ ಪ್ರವಚನ ಮಾಡಿದ್ರು, ಬೋಧನೆ ಮಾಡಿದರು. ಆಗ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ ದೇವಾನು ದೇವತೆಗಳು ಕೈಲಾಸದಲ್ಲಿದ್ದಾಗ ಅವರು ಒಂದು ಸಾವಿರ ವರ್ಷ ಬ್ರಹ್ಮದೇವರು ಓಂಕಾರವನ್ನು ತಿಳಿಸಿದಾಗ ಹತ್ತು ಸಾವಿರ ವರ್ಷಗಳು ಸುಬ್ರಹ್ಮಣ್ಯ ಸ್ವಾಮಿ ಅದನ್ನು ತಿಳಿಸ್ತಾರೆ ಓಂಕಾರದ ಬಗ್ಗೆ. ಅಂದರೆ ದೇವತೆಗಳ ಲೆಕ್ಕದಲ್ಲಿ ಒಂದು ಸಾವಿರ ವರ್ಷ ಆದರೆ ಅರ್ಧ ಗಳಿಗೆ ಅಂತ. ಹಂಗಾಗಿ ಇದನ್ನು ನಡೀತಾ ಇರಬೇಕಾದ್ರೆ ಶಿವನಿಗೆ ಕೋಪ ಬಂತು, ದೇವತೆಗಳನ್ನು ಅವಮಾನ ಮಾಡ್ತೀಯ, ಗುರು ಹಿರಿಯರನ್ನದೇ ನೀನು ತುಂಬ ಮಾತಾಡಿದ್ದೀಯ, ಹಂಗಾಗಿ ನೀನು ಒಂದು ಸರ್ಪರೂಪವಾಗಿ ಒಂದು ಆದಿಶೇಷನ ರೂಪದಲ್ಲಿ ನೀನು ಭೂಲೋಕದಲ್ಲಿ ವಾಸ ಮಾಡುವಂತೂ ಮಗನಿಗೆ ಶಿವನೇ ಶಾಪಗ್ರಸ್ತ ಶಾಪ ಕೊಟ್ಟಾಗ ಆಗ ಸಹ್ಯಾದ್ರಿ ಬೆಟ್ಟ, ಸಹ್ಯಾದ್ರಿ ಬೆಟ್ಟದಲ್ಲಿ ಅಂದರೆ ಈಗಿನ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ಹೋಗಿ ಅವರು ಸರ್ಪರೂಪದಲ್ಲಿದ್ದಾಗ ಎಲ್ಲ ನಾಗದೇವತೆಗಳು ಅವರಿಗೆ ಸಹಾಯಕವಾಗಿ ನಿಂತಾಗ ಭೂಗರ್ಭದಲ್ಲಿ ತಾಯಿ ಭೂಮ ಭೂಮಾತೆ ಭೂಗರ್ಭದಲ್ಲಿ ಷಣ್ಮುಖ ಸ್ವಾಮಿನ ಸುಬ್ರಹ್ಮಣ್ಯ ಸ್ವಾಮಿನ ವಾಸ ಮಾಡಕ್ಕೆ ಇಟ್ಕೊಂತಾಳೆ. ಹಂಗಾಗಿ ಪಾರ್ವತಿ ದೇವಿ ಶಿವನನ್ನು ಚೆನ್ನಾಗಿ ಕುರಿತು ಪ್ರಾರ್ಥನೆ ಮಾಡಿಕೊಂಡಾಗ ಅವರ ಅನುಗ್ರಹ ಮಾಡಿ ಚೌತಿಯಿಂದ ಅಮಾವಾಸ್ಯೆವರೆಗೂ ಹುತ್ತಕ್ಕೆ ಬೆಳಗ್ಗೆ ಎದ್ದು ನೂರೆಂಟು ಸಾರಿ ಪ್ರದಕ್ಷಿಣೆ ಮಾಡಿ ಅದನ್ನು ಪ್ರಾರ್ಥನೆ ಮಾಡಿದ ಸತ್ಯ ಆದರೆ ಮಗನಿಗೆ ಅದು ಮಾ ಯಥಾಪ್ರಕಾರ ಜನ್ಮ ಬರ್ತಾರೆ ಕರ್ಕೊಂಬೋಗಂತೇಳಿ ಕಳಿಸಿದಾಗ ಪಾರ್ವತಿ ದೇವಿ ಭೂಲೋಕಕ್ಕೆ ಬಂದು ಚೌತಿಯಿಂದ ಅಮಾವಾಸ್ಯೆ ತನಕ ಪ್ರತಿದಿನ ನೂರ ಎಂಟು ಸಾರಿ ಹುತ್ತಕ್ಕೆ ಪೂಜೆ ಮಾಡಿ ಹುತ್ತಕ್ಕೆ ಪ್ರದಕ್ಷಿಣೆ ಸಾಕ್ಷಾತ್ ಪಾರ್ವತಿ ದೇವಿನೇ ಮಾಡಿ ಸರ್ಪರೂಪದಲ್ಲಿದ್ದಂಥ ಮಗನ್ನ ಷಣ್ಮುಖನಾಗಿ ಕೈಲಾಸ ಕರ್ಕೊಂಡೋಗಿ ಆ ಶಾಪ ವಿಮುಕ್ತಿ ಮಾಡಿದ್ದು ಮಹಾವಿಷ್ಣುವಿನಿಂದ. ಇಂಥ ಪಾರ್ವತೀ ದೇವಿನೇ ಸಾಕ್ಷಾತ್ ಜಗನ್ಮಾತೆ ಆದಿಶಕ್ತಿ ಅರವತ್ತ ನಾಲ್ಕು ಅವತಾರಗಳಲ್ಲಿ ಶಕ್ತಿಪೀಠಗಳಾಗಿ ಪ್ರಪಂಚದಲ್ಲಿ ವಾಸ ಮಾಡುವಂಥ ತಾಯಿನೇ ಹೋಗಿ ಸರ್ಪರೂಪದಲ್ಲಿದ್ದಂಥ ಸ್ವಾಮಿನ ಹುತ್ತಕ್ಕೆ ಪ್ರದಕ್ಷಿಣೆ ಮಾಡಿ ಕರ್ಕೊಂಬಂದಿದೆ ಅಂದರೆ ಇನ್ನು ಆ ಸರ್ಪಕ್ಕೆ ಎಷ್ಟೊಂದು ಶಕ್ತಿ ಇರುತ್ತೆ, ಎಷ್ಟೊಂದು ಅನುಗ್ರಹ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವೆಲ್ಲ ತಿಳ್ಕೋಬೇಕಾಗಿದೆ. ಹಾಗಾಗಿ ಸ್ವಾಮಿ ಹೇಳಿದ್ದಂಥದ್ದು ಈಗ ಕೆಲವರಲ್ಲಿ ನಾಗರ ಕಲ್ಲುಗಳನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿ ತಪ್ಪೇನಿಲ್ಲ ಅದು. ಅದಕ್ಕಿಂತಲೂ ಸ್ವಾಮಿ ಬೇಗ ಪ್ರೀತನಾಗಬೇಕು, ಬೇಗ ಅನುಗ್ರಹ ಮಾಡಬೇಕಂತಂದರೆ ಅದು ಸರ್ಪರೂಪದಲ್ಲಿ ಈಗ ನಾವು ಏನು ಸರ್ಪ ಸಂಸ್ಕಾರದಲ್ಲಿ ಹಕ್ಕಿ ಹಿಟ್ಟಲ್ಲಿ ಹನ್ನೊಂದು ಸರ್ಪ ಅಥವಾ ಏಳು ಸರ್ಪ ಅಥವಾ ಮೂರು ಸರ್ಪಗಳನ್ನು ಮಾಡಿ ಸರ್ಪರೂಪದಲ್ಲಿ ಪೂಜೆ ಮಾಡಿದ್ರೆ ನೂರಕ್ಕೂ ಸಾವಿರ ಪಟ್ಟು ಫಲ ಅಂತ ಸ್ವಾಮಿನೇ ಹೇಳಿದ. ವಿಗ್ರಹ ಆರಾಧನೆಗಿಂತಲೂ ಸರ್ಪರೂಪದಲ್ಲಿ ಮಾಡಿ ಮಾಡಂಥ ಒಂದು ಪೂಜೆಗೆ ಪ್ರಾಧಾನ್ಯತೆ ಜಾಸ್ತಿ ಅಂತ ಸ್ವಾಮಿನೇ ಹೇಳೋದ್ರಿಂದ ಸರ್ಪಶಾಂತಿ ಅಥವಾ ಸರ್ಪ ಸಂಸ್ಕಾರ ಮಾಡುವಾಗ ನಾವು ನಾಗದೇವತೆಗಳನ್ನು ಒಂದು ಹೊಸ ಮರದಲ್ಲಿ ಇಟ್ಟು ಅದನ್ನು ಮಾಡಿ ಮಾಡ್ತೀವಲ್ಲ, ಅದು ನೂರಕ್ಕೂ ಸಾವಿರ ಪಟ್ಟು ಫಲ ಸಿಗುತ್ತೆ.
ಒಂದು ಪ್ರಶ್ನೆ ಏನಂತಂದರೆ, ವೀಕ್ಷಕರಲ್ಲಿ ಈಗ ಗೊಂದಲ ಇದೆ, ಸರ್ಪಶಾಂತಿ ಮಾಡಿಸಿದ್ದಾದ್ಮೇಲೆ ಆಶ್ಲೇಷ ಬಲಿ ಮಾಡಿಸ್ಲೇಬೇಕಾ ಅನ್ನೋದು.
ಗೊಂದಲ ಏನಿಲ್ಲ, ಆಶ್ಲೇಷ ಬಲಿಯಿಂದ ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ. ಈಗ ಇನ್ನೊಂದೇನೆಂದರೆ, ಆಶ್ಲೇಷ ಬಲಿಗೆ ವಲ್ಮೀಕ ಛೇದನ ಅಂತ ಹೇಳ್ತಾರೆ. ಅಂದರೆ ಹುತ್ತುಗಳನ್ನು ಹೊಲಗಳ ಹತ್ರ ಆಗಲಿ, ತೋಟಗಳ ಹತ್ರ ಆಗಲಿ, ಮನೆಗಳ ಹತ್ರ ಆಗಲಿ ಹುತ್ತುಗಳನ್ನು ಹೊಡೆಯೋದ್ರಿಂದ ದಾರಿದ್ರ್ಯತನ ತುಂಬ ಆಗುತ್ತೆ. ಹಂಗಾಗಿ ವಲ್ಮೀಕ ಛೇದನ ಅದು ಸರ್ಪದೋಷಕ್ಕೆ ಸಂಬಂಧಪಟ್ಟಿದ್ದು. ವೃಕ್ಷ ಛೇದನ, ಫಲ ಬಿಟ್ಟಂಥ ಮರಗಳನ್ನು ಹೊಡೆದ್ರು sarpa dosha ಬರುತ್ತೆ. ಕ್ರಯ ವಿಕ್ರಯ ಲೋಪಕರಣ, ಬಿಸ್ನೆಸ್ಗಳಲ್ಲಿ ಪಾರ್ಟ್ನರ್ಗಳಾಗಿ ಒಬ್ರಿಗೊಬ್ರು ಗೊತ್ತಿಲ್ಲದೆ ಮೋಸ ತಟಪಟ ಮಾಡಿ ಮೋಸ ಮಾಡೋದರಿಂದ ಅದು ಸರ್ಪದೋಷಕ್ಕೆ ಸಂಬಂಧಪಟ್ಟಿದ್ದು. ಬ್ರಾಹ್ಮಣ ಧನಾಪಹರಣ, ಬ್ರಾಹ್ಮಣರಿಗೆ ಮೋಸ ಮಾಡುವಂಥದ್ದು. ಮತ್ತು ವೇದಪಾಠ, ವೇದಾಂತ ಹೇಳಂಥ ಒಂದು ಗುರು ಹಿರಿಯರಲ್ಲಿ ಶ್ರದ್ಧಾ ಭಕ್ತಿ ಹಿಂದೆ ನಡ್ಕೊಳ್ಳೋಂಥದ್ದು, ತಂದೆ ತಾಯಿಗಳಿಗೆ ಗೌರವ ಕೊಡದೇ ಇರೋಂಥದ್ದು, ಅಹಿಂಸೋ ಪರಮಧರ್ಮ, ಇಂಥವು ಬೇಕಾದಷ್ಟು ಹೇಳ್ತಾ ಹೋದ್ರಿದೆ. ಇಂಥದ್ದೆಲ್ಲ ಮಾಡಿ ಶಾಪಗ್ರಸ್ತರಾಗಿರೋಂಥ ಜೀವನಕ್ಕೆ ವೈತರಣಿ ನದಿ ಅಂದರೆ ಭಯಂಕರವಾದ ಒಂದು ಶಿಕ್ಷೆ ಅದು. ಅಂಥೋ ನೈ ನದಿಯನ್ನು ದಾಟಿಸಿ ಶಿವ ಸಾಯುಜ್ಯ, ವಿಷ್ಣು ಸಾಯುಜ್ಯ ಅಂಥೋ ಸಾಯುಜ್ಯ ಸಾಯುಜ್ಯಕ್ಕೆ ದಾರಿ ಮಾಡಿಕೊಡೋಂಥ ಒಂದು ಮಾರ್ಗ ಒಂದು ಸರ್ಪಕ್ಕೆ ಅಧಿಕವಾಗಿದೆ. ಯಾಕಂದರೆ ಇದು ಆದಿಶೇಷ, ಆದಿಶೇಷ ಆಗಿರೋದ್ರಿಂದ ಕೃಷ್ಣನಿಗೆ ಅವರಣ್ಣ ಬಲರಾಮ ಯಾವ ರೀತಿ ಬಂದು ಬಲಭುಜವಾಗಿ ನಿಂತ್ಕೊಂಡು ಆ ರೀತಿಯಾಗಿ ಸರ್ಪ ಅಂದರೆ ಸಾ ತಾತ್ಸಾರ ಅಲ್ಲ, ಅದು ಸಾಕ್ಷಾತ್ ಜಗನ್ಮಾತೆ ಸ್ವರೂಪ, ಈ ಭೂಮಿನ ಹೊತ್ತು ನಿಂತಿರೋಂಥ ದೇವತೆ ವಾಸುಕಿ. ಹಂಗಾಗಿ ಆಶ್ಲೇಷ ಬಲಿ ಮಾಡೋದ್ರಿಂದ ಪಿತೃಶಾಪ ಸಂಪೂರ್ಣ ಬಿಡುಗಡೆ ಆಗುತ್ತೆ. ಪಿತೃಶಾಪ ಯಾವಾಗ ಬಿಡುಗಡೆ ಆಗುತ್ತೆ, ಎಲ್ಲ ದೇವತೆಗಳ ಅನುಗ್ರಹ ಸಿಗುತ್ತೆ. ಪಿತೃಶಾಪ ಇದ್ದಾಗ ಪ್ರೇತ ಶಾಪ ಅಂತಾರೆ ಅದನ್ನೇ. ಅದು ಎರಡೂ ಇದ್ದಾಗ ಪ್ರೇತ ಶಾಪನೇ ಪಿತೃಶಾಪ, ಪಿತೃಶಾಪನೇ ಪ್ರೇತ ಶಾಪ. ಅದು ಇದ್ದಾಗ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಸಹ ಫಲ ಸಿಗಲ್ಲ. ಎಷ್ಟೇ ಯಾಗ ಯಜ್ಞ ತಪಸ್ಸುಗಳು ಮಾಡಿದ್ರು ಫಲ ಸಿಗಲ್ಲ. ಕಾರಣ ಪಿತೃಗಳ ಅನುಗ್ರಹ ಇಲ್ಲದೆ ದೇವತಾ ಅನುಗ್ರಹ ಸಿಗಲ್ಲ. ಹಂಗಾಗಿ ಆಶ್ಲೇಷ ಬಲಿ ಮಾಡೋದ್ರಿಂದ ಪಿತೃಗಳು ಪ್ರೀತರಾಗುತ್ತಾರೆ, ಬೇಕಾದ ಬೇಕಾದಷ್ಟು ಫಲಗಳನ್ನು ಕೊಡ್ತಾರೆ, ಬೇಗ ಅವ್ರು ಮಾಡಿದಂಥ ಫಲ ಸಿಗುತ್ತೆ ಅನ್ನೋಂಥದ್ದು ಮಹನೀಯರು ಬರೆದಿಟ್ಟಿರುವಂಥದ್ದು. ಹಂಗಾಗಿ ಸರ್ಪ ಸಂಸ್ಕಾರ ಆದಮೇಲೆ ಆಶ್ಲೇಷ ಬಲಿ ಮಾಡಿ.
ಈ ಸರ್ಪಶಾಂತಿ ಬಗ್ಗೆ ಆಗಿರ್ಬೋದು ಮತ್ತು ಆಶ್ಲೇಷ ಬಲಿ ಬಗ್ಗೆ ಆಗಿರ್ಬೋದು, ನಮ್ಮ ನೋಡುವಂಥ ವೀಕ್ಷಕರಿಗೆ ಎಲ್ಲರಿಗೂ ಒಳ್ಳೆ ಉಪಯುಕ್ತವಾದಂಥ ಮಾಹಿತಿ ಕೊಟ್ಟಿದ್ದೀರಾ. ಪ್ರಮುಖವಾದ ಪ್ರಶ್ನೆ ಏನಂತಂದರೆ, ಈಗ ಇದನ್ನು ಮಾಡಿಸೋದ್ರಿಂದ ವೀಕ್ಷಕರಿಗೆ ಏನೇನು ಸಮಸ್ಯೆಗಳಿಂದ ಪರಿಹಾರ ಆಗ್ತಾರೆ, ಮತ್ತು ಕೊನೆಯದಾಗಿ ವೀಕ್ಷಕರಿಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ ಅಂತ ನಾವು ಕೇಳ್ತೀವಿ.
ವೀಕ್ಷಕರಿಗೆ ಹೇಳೋಂಥದ್ದು ಇಷ್ಟೇ, ನಮ್ಮ ಶಕ್ತಿ ಮೀರಿ ಇದನ್ನು ಮಾಡ್ತಾ ಇರ್ತೀವಿ. ಬರೋ ಮಾರ್ಚ್ ಹತ್ತನೇ ತಾರೀಕು ಅಮಾವಾಸ್ಯೆ ಹೊಸಕೋಟೆ ತಾಲೂಕು ಭಕ್ತರಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ಭದ್ರಕಾಳಿ ಮಂದಿರದ ಸನ್ನಿಧಿಯಲ್ಲಿ ಸರ್ಪ ಸಂಸ್ಕಾರ ಇಟ್ಕೊಂಡಿರ್ತೀವಿ. ಇದುವರೆಗೂ ಹೇಳಿದಂಥ ಎಲ್ಲ ಮಾಹಿತಿಗಳು ಅದರಲ್ಲೇ ಇದೆ. ಅದನ್ನು ಕೇಳಿದಂಥ ವೀಕ್ಷಕರು ವೀಕ್ಷಕರು ಬಂದು ಇದನ್ನು ಸದುಪಯೋಗ ಮಾಡ್ಕೋಬಹುದು ಅಂತ ನಾವು ಈ ಕ್ಷೇತ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಸರ್ಪಶಾಂತಿ ಅಂದರೆ ಏನು, ಆಶ್ಲೇಷ ಬಲಿ ಅಂತಂದರೆ ಏನು, ಸರ್ಪಶಾಂತಿ ಮಾಡಿಸೋದ್ರಿಂದ ಯಾವ್ಯಾವ ಕರ್ಮಗಳು ನಿಮಗೆ ವಿಮುಕ್ತಿಯಾಗುತ್ತೆ, ಆಶ್ಲೇಷ ಬಲಿ ಮಾಡಿಸೋದ್ರಿಂದ ಏನೇನು ಪ್ರಯೋಜನ ಆಗುತ್ತೆ ಅನ್ನೋದನ್ನು ಗುರುಗಳ ಕಡೆಯಿಂದ ನಾವು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡಿದ್ದೀವಿ.
ವಿಧಾನ.
ಆದ್ದರಿಂದ ನಾವು ಹೇಳೋದೇನು ಅಂತಂದರೆ, ಈ ಸರ್ಪಶಾಂತಿ ಅನ್ನೋದು ಎಲ್ಲರಿಗೂ ಬೇಕಾಗಿರುವಂಥದ್ದೇ. ದಯವಿಟ್ಟು ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಈ ಸರ್ಪಶಾಂತಿ ಅನ್ನೋದನ್ನು ಮಾಡಿಸ್ಕೊಳ್ಳಿ, ಎಲ್ಲರೂ ಇದರಿಂದ ಪ್ರಯೋಜನ ಪಡೀರಿ ಅಂತ ಹೇಳಿ ನಾವು ಕೇಳ್ಕೊತಾ ಇದ್ದೀವಿ.
TV Kannada.